ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತೊಂದು ನಿಮಗಾಗಿ ಒಂದು ಒಂದು ಸಣ್ಣ ವಿಶೇಷ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಏನು ವಿಶೇಷ ಮಾಹಿತಿ ಅಂತ ನೋಡೋದಾದರೆ, ಇಡೀ ನಮ್ಮ ಭಾರತದಲ್ಲಿ, ಅದರಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಗಣೇಶನ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಜನ ಆಚರಿಸ್ತಾರೆ. ಒಂದಾನೊಂದು ಕಾಲದಲ್ಲಿ ಆಚರಣೆಯಾಗಿದ್ದಂತಹ ಈ ಗಣಪತಿಯ ಹಬ್ಬ ಇತ್ತೀಚೆಗೆ ಧಾರ್ಮಿಕ ಕೇಂದ್ರವಾಗಿ ಬದಲಾಗಿದೆ. ಇದರ ಇತಿಹಾಸ ನೋಡ್ತಾ ಹೋದರೆ ಹೇಗೆ ನಮಗೆ ಈ ಗಣಪತಿ ಹಬ್ಬ ಆಚರಣೆಗೆ ಬಂತು ಅಂತ ನೋಡೋದಾದರೆ, ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭವಾಗಿದ್ದು ಬೆಳಗಾವಿಯಲ್ಲಿ. ಯಾಕೆ ಪ್ರಾರಂಭವಾಯಿತು ಅಂತ ಇತಿಹಾಸ ನೋಡ್ತಾ ಹೋದರೆ, ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಜನರನ್ನು ಒಗ್ಗೂಡಿಸಿ ಸ್ವತಂತ್ರ ಹೋರಾಟದತ್ತ ಪ್ರೇರೇಪಿಸಬೇಕನ್ನೋ ಉದ್ದೇಶದಿಂದ ಬಾಲಗಂಗಾಧರ ತಿಲಕ್ ಅವರು ಬೆಳಗಾವಿಯಲ್ಲಿ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸ್ತಾರೆ. ಎಷ್ಟರಲ್ಲಿ ಅಂತ ನೋಡೋದಾದರೆ, ಹತ್ತೊಂಬತ್ತು ನೂರ ಆರರಲ್ಲಿ ಬೆಳಗಾವಿಯ ಝಂಡಾ ಚೌಕ್ ಗಣೇಶ ಉತ್ಸವ ಮಂಡಳಿಯನ್ನು ಅವ್ರು ಫಸ್ಟು ರಚನೆ ಮಾಡ್ತಾರೆ. ಈ ಝಂಡಾ ಚೌಕ್ ಗಣೇಶ ಉತ್ಸವ ಮಂಡಳಿ ರಚಿಸಿದ ನಂತರ ಜನ ಗಣೇಶನ ಹಬ್ಬವನ್ನು ಆಚರಿಸುವ ನೆಪದಲ್ಲಿ ಒಟ್ಟಿಗೆ ಸೇರ್ತಾಯಿದ್ರು. ಆವಾಗ ಈ ಸ್ವತಂತ್ರ ಹೋರಾಟಗಾರರು ಮತ್ತು ಬಾಲಗಂಗಾಧರ್ ತಿಲಕ್ ಅವರು ಎಲ್ಲರೂ ಜನರಲ್ಲಿ ಸ್ವತಂತ್ರ ದಿನಾಚರಣೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ರು. ಸ್ವತಂತ್ರಕ್ಕಾಗಿ ನಾವೆಲ್ಲ ಹೇಗೆ ಹೋರಾಡಬೇಕು ಬ್ರಿಟಿಷರ ವಿರುದ್ಧವಾಗಿ ಎಂಬುದನ್ನು ಅವರಿಗೆ ತಿಳಿಸ್ತಾಯಿದ್ರು. ಯಾಕಂದರೆ ಈ ಥರದ ಆಚರಣೆ ನೆಪಗಳಿರದೇ ಇದ್ದರೆ ಜನ ಒಟ್ಟಿಗೆ ಸೇರೋದು ತುಂಬ ಕಷ್ಟ ಆಗಿತ್ತು ಆಗಿನ ಕಾಲದಲ್ಲಿ. ಆ ಥರದ ನೆಪಗಳನ್ನಿಟ್ಕೊಂಡು ಈ ಗಣಪತಿ ಅಥವಾ ಗಣೇಶ ಉತ್ಸವ ಅನ್ನೋದು ಆಚರಣೆಗೆ ಬಂತು. ಆದರೆ ಇದರ ನೇತೃತ್ವ ಯಾರು ವಹಿಸಿದ್ರು ಅಂತ ನೋಡೋದಾದರೆ, ಗೋವಿಂದರಾವ್ ಯಾಳಿಗೆ ಅಂತ ಇವರ ನಿವಾಸದಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕ ಗಣೇಶೋತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿರ್ತಾರೆ. ಇನ್ನು ನಮಗೆ ಕರ್ನಾಟಕದಲ್ಲಿ ಬೇರೆ ಭಾಗಗಳಿಗೆ ಹೋಲಿಸ್ಕೊಂಡ್ರೆ ಬೆಳಗಾವಿಯಲ್ಲಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಇದು ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಲ್ಲಿ, ಹಿಂದೂ ಮಹಾಗಣಪ, ಇನ್ನು ಬೇರೆ ಬೇರೆ ಹೆಸರುಗಳಲ್ಲಿ ಗಣಪತಿಯ ಹಬ್ಬವನ್ನು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ಆಚರಿಸಿ ಕೊನೆಗೆ ಹನ್ನೊಂದು ದಿನ ಒಂಬತ್ತು ದಿನ ಹೀಗೆ ಅವರ ದಿನಗಳಿಗೆ ಅನುಗುಣವಾಗಿ ಆ ದೇವರನ್ನು ವಿಸರ್ಜನೆ ಮಾಡ್ತಾರೆ ಗಣಪತಿಯನ್ನು. ಇದೊಂದು ಭಾರತೀಯರಲ್ಲಿ ಬಂದಂಥ ಒಂದು ಆಚರಣೆ ಮತ್ತು ಸಂಸ್ಕೃತಿ. ಆದರೆ ಈ ಆಚರಣೆ ಮತ್ತು ಸಂಸ್ಕೃತಿ ಇತ್ತೀಚೆಗೆ ಒಂದು ಬೇರೆ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ.
ಗಣಪತಿ ಅಂದ್ರೇ ಹಿಂದೂ, ಆದರೆ ಜನ ಎಲ್ಲ ಮತ್ತು ಅದರಲ್ಲಿ ಹಿಂದೂ ಗಣಪ ಅಂತ ಒಂದು ಇಡ್ತಾರೆ. ಅಲ್ಲಿ ಮುಸ್ಲಿಂ ಗಣಪ, ಜೈನ ಗಣಪ, ಬೌದ್ಧ ಗಣಪ ಅಂತ ಇರಲ್ಲ. ಗಣಪ ಅಂದರೆ ಹಿಂದೂ. ಆದರೆ ನಮ್ಮ ಜನರಿಗೆ ಏನೋ ಗೊತ್ತಿಲ್ಲ, ಈ ಥರದ ಆಚರಣೆಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಬಟ್ ಅದು ಇತ್ತೀಚೆಗೆ ಬೇರೆ ಸ್ವರೂಪವನ್ನು ಪಡ್ಕೊಳ್ತಿದೆ. ರಾಜಕೀಯ ಪಕ್ಷಗಳು ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಅರ್ಥ ಮತ್ತು ವ್ಯಾಖ್ಯಾನ ಮಾಡ್ತಾ ಇದ್ದಾವೆ ಮತ್ತು ಅದನ್ನ ಬಳಸ್ಕೊಳ್ತಾ ಇದ್ದಾವೆ. ಬಟ್ ಜನರಿಗೆ ಅದು ಅರಿವಿಲ್ಲ. ಅದೊಂದು ಸಂಸ್ಕೃತಿ ಆಚರಣೆ ಅಷ್ಟೇ ಒಂದು ಭಾಗ ನಮಗೆ, ಅದನ್ನು ಬೇರೆ ಸ್ವರೂಪ ಪಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಮತ್ತು ಈ ಗಣಪತಿ ಹಬ್ಬವನ್ನು ಸಾಮಾನ್ಯವಾಗಿ ನಗರ ಪ್ರದೇಶ ಹೊರತುಪಡಿಸಿ ಹಳ್ಳಿಗಳಲ್ಲಿ ಹೋದರೆ ಎಲ್ಲ ಸಮುದಾಯದವರು ಒಟ್ಟಿಗೆ ಆಚರಿಸ್ತಾರೆ. ಯಾವುದೇ ರೀತಿಯಲ್ಲಿ ಮುಸ್ಲಿಂ, ಹಿಂದೂ ಆ ಥರದ ವ್ಯತ್ಯಾಸಗಳಿಲ್ಲ. ಆದರೆ ಬಟ್ ನಗರ ಅಂತ ಬಂದಾಗ ಅಲ್ಲಿ ಒಂದಿಷ್ಟು ಪಕ್ಷಗಳು ಪ್ರವೇಶ ಮಾಡಿರೋ ಕಾರಣಕ್ಕೆ ಅದೊಂದು ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತ ಹೇಳ್ಬೋದು. ಈ ಥರದ ಆಚರಣೆಗಳನ್ನ ಸಣ್ಣ ಮಾಹಿತಿ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಮಾಹಿತಿ ಸರಿ ಅನ್ಸರ್ ನೀವು ನಮ್ಮ ಚಾನಲ್ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಮತ್ತೆ ಏನಾದರೂ ವಿಷಯ ವಿಶೇಷ ತಿಳಿಸಿದ್ರೆ ಮತ್ತೆ ಮಾತಾಡೋಣ. ನಮಸ್ಕಾರ.